ಸಂಸತ್ ಪ್ರವೇಶಕ್ಕೆ ಎರಡು ಬಾರಿ ಪಾಸನ್ನ ಪಡೆದಿದ್ದ ಮನೋರಂಜನ್ ಅನ್ನೋದು ಗೊತ್ತಾಗ್ತಾ ಇದೆ. 1.5 ವರ್ಷದ ಹಿಂದೆ ಮೈಸೂರಿನಲ್ಲಿ ಆರೋಪಿಗಳು ಭೇಟಿಯಾಗಿದ್ರು. ಡಿಸೆಂಬರ್ 10ರಂದು ಎಲ್ಲರೂ ದೆಹಲಿಗೆ ಪ್ರಯಾಣವನ್ನ ಮಾಡಿದ್ದಾರೆ. ಮಹಾರಾಷ್ಟ್ರದಿಂದ ಕಲರ್ ಬ್ಲಾಸ್ಟ್ ಪಟಾಕಿಯನ್ನ ಅಮೋಲ್ ಶರ್ಮಾ ಅನ್ನೋನು ತಂದಿದ್ದ. ಸಂಸತ್ ಪ್ರವೇಶಕ್ಕೂ ಮುನ್ನ ಇಂಡಿಯಾ ಗೇಟ್ನಲ್ಲಿ ಆರೋಪಿಗಳು ಭೇಟಿ ಆಗ್ತಾರೆ. ನಿನ್ನೆ ಬೆಳಗ್ಗೆ 11:45 ಸುಮಾರಿಗೆ ಇಬ್ರು ಸಂಸತ್ ಪ್ರವೇಶವನ್ನ ಮಾಡ್ತಾರೆ. ಸಂಸತ್ ಭವನದ ಹೊರಗೆ ಇಬ್ರು ಕಲರ್ ಸ್ಪ್ರೇ ಮಾಡಿ ಪ್ರತಿಭಟನೆ ಮಾಡ್ತಾರೆ. ಆರೋಪಿಗಳ ಎಲ್ಲಾ ಮಾಹಿತಿಯನ್ನ ದೆಹಲಿ ಪೊಲೀಸರು ಕಲೆ ಹಾಕ್ತಾ ಇದ್ದಾರೆ. ಒಟ್ಟು ನಾಲ್ಕು ಮಂದಿಯನ್ನ ವಶಕ್ಕೆ ಪಡ್ಕೊಳ್ತಾರೆ. ಅದರಲ್ಲಿ ಒಬ್ರು ಲೇಡಿ ಕೂಡ ಇದ್ದಾರೆ. ಅದರಲ್ಲಿ ಮನೋರಂಜನ್, ಈತ ಮೈಸೂರಿನವರು. ಈತನ ಮುಖಾಂತರವಾಗಿ prathap simha ಅವರ ಬಳಿ ಪಾಸನ್ನ ಪಡ್ಕೊಂಡಿರೋದು. ಈತ 1.5 ವರ್ಷದ ಹಿಂದೆಯೂ ಕೂಡ ಪಾಸನ್ನ ಪಡೆದಿದ್ದ ಅನ್ನೋದು ಗೊತ್ತಾಗ್ತಾ ಇದೆ. ಸುಮಾರು 3 ತಿಂಗಳಿಂದ ಇವರೆಲ್ಲರೂ prathap simha ಬೆನ್ ಬಿದ್ದಿದ್ರಂತೆ, ಪಾಸ್ ಬೇಕು, ಪಾಸ್ ಬೇಕು, ಪಾಸ್ ಕೊಡಿ, ಪಾಸ್ ಕೊಡಿ ಅಂತ. ನಾವು ವಿದ್ಯಾರ್ಥಿಗಳು ಸಂಸತ್ ಹೇಗೆ ಕಲಾಪ ನಡೆಯುತ್ತೆ ಅನ್ನೋದನ್ನ ನಾವು ನೋಡ್ಬೇಕು, ಸದನದೊಳಗೆ ಬರ್ಬೇಕು ಅಂತ ಹೇಳಿ ಬಂದಿದ್ದು. ಬಟ್ ಮಾಡಿದ್ದೇನು, ಏನ್ ಹೇಳಕ್ ಹೊರಟಿದ್ರು, ಪ್ರತಿಭಟಿಸ್ತಾ ಇದ್ರು. ಇಲ್ಲಿ ಅವ್ರು ಹೇಳೋ ಪ್ರಕಾರ ನಮ್ಮನ್ನ ಇಲ್ಲಿ ನಮ್ಮ ಪ್ರತಿಭಟನೆಯನ್ನ ಹತ್ತಿಕ್ಕುವಂತ ಕೆಲಸ ಆಗ್ತಾ ಇದೆ, ನಮ್ಮದೊಂದಷ್ಟು ಸಿದ್ಧಾಂತಗಳನ್ನ ಇದೆ, ಆ ಸಿದ್ಧಾಂತಗಳನ್ನ ಫಾಲೋ ಮಾಡೋದಕ್ಕೆ ಬಿಡ್ತಾ ಇಲ್ಲ, ಆ ಕಾರಣಕ್ಕಾಗಿ ನಾವು ಪ್ರತಿಭಟಿಸ್ತಾ ಇದ್ದೀವಿ ಅಂತ. ಏನ್ ಸಿದ್ಧಾಂತ, ಏನ್ ಹೇಳಕ್ ಹೊರಟಿದ್ದಾರೆ ಇವರು? ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ರು. 3 ತಿಂಗಳು ಹಿಂದೆನೆ ದೆಹಲಿಯಲ್ಲಿ ಬೀಡ್ ಬಿಟ್ಟಿದ್ರು. ಎಲ್ಲಿ ಹೋಗ್ಬೇಕು, ಹೇಗ್ ಹೋಗ್ಬೇಕು, ಈ ವಸ್ತುಗಳನ್ನ ಒಳಗಡೆ ಹೇಗೆ ತೆಗೆದುಕೊಂಡು ಹೋಗ್ಬೇಕು, ಹೊರಗಡೆ ಯಾರು ಪ್ರತಿಭಟಿಸ್ಬೇಕು, ಭದ್ರತಾ ಸಿಬ್ಬಂದಿಗಳ ಗಮನವನ್ನ ಬೇರೆ ಕಡೆಗೆ ಹೇಗೆ ಸೆಳಿಬೇಕು, ಇದೆಲ್ಲವನ್ನ ಕೂಡ ಪ್ಲಾನ್ ಮಾಡ್ಕೊಂಡಿದ್ರು. ಅವ್ರು ಪ್ಲಾನ್ ಮಾಡಿದಂತೆಯೇ ನೆನ್ನೆ ಮಾಡಿದ್ದಾರೆ. ನಿಜವಾಗ್ಲೂ ಇದು ಆತಂಕಕಾರಿ ಬೆಳವಣಿಗೆ. ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು, ಸಂಸತ್ತೊಳಗೆ ಇಷ್ಟು ಈಸಿಯಾಗಿ ಎಂಟ್ರಿ ಪಡಿಬೋದು, ಸದನದೊಳಗೆಲ್ಲ ಹೀಗೆಲ್ಲ ಓಡಾಡಿ ಸ್ಪ್ರೇ ಮಾಡೋದು, ಇನ್ನೊಂದು ಮತ್ತೊಂದು ಮಾಡ್ಬೋದು ಅಂತ ಅಂದ್ರೆ, ಅದರ ಬದಲು ಬೇರೆ ಯಾರಾದ್ರೂ ನುಗ್ಗಿ ಇನ್ನೂ ಏನಾದ್ರೂ ಆಗಿದ್ರೆ, ಸ್ಫೋಟಿಸುವಂತ ವಸ್ತುಗಳನ್ನೇನಾದ್ರೂ ಒಳಗಡೆ ಕೊಂಡೊಯ್ದಿದ್ರೆ, ಅಲ್ಲೇನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಹೊಣೆ? ಎಲ್ಲವನ್ನೂ ಯೋಚನೆ ಮಾಡ್ಬೇಕಾಗತ್ತೆ.